ಮನುಷ್ಯನ ಮೆದುಳನ್ನು ಮಾಡಿದ ಮಾಸ್ಟರ್ ಮೆದುಳು ಯಾವುದು?
ಮನುಷ್ಯನ ಮೆದುಳೇ ಇಷ್ಟು ಕೆಲಸ ಮಾಡ್ತಾ ಐತೆ ಅಂತಂದರೆ, ಆ ಮನುಷ್ಯನ ಮೆದುಳನ್ನು ಮಾಡಿದಂತಹ ಮತ್ತೊಂದು ಮೆದುಳು ಇರಲೇಬೇಕಲ್ಲ. ಮತ್ತೊಂದು ಮೆದುಳು ಇದ್ದು ಈ ಮನುಷ್ಯನ ಮೆದುಳನ್ನು ಮಾಡಿರಲೇಬೇಕಲ್ಲ. ಅದು ಬಹಳ ಅದ್ಭುತವಾದಂತಹ ವಿಚಾರ. ಈ ಮನುಷ್ಯನೇ ಇಷ್ಟು ಅದ್ಭುತವಾದಂತಹ ಹೊಸ ಹೊಸ ಆವಿಷ್ಕಾರಗಳನ್ನು, ಕ್ರಿಯೇಷನ್ಗಳನ್ನು ಅಥವಾ ಸಂಶೋಧನೆಗಳನ್ನು ಮಾಡ್ತಾ ಇದ್ದಾನೆ. ಎಂತೆಂತಹ ಸಂಶೋಧನೆಯಲ್ಲಿ ಚಮತ್ಕಾರಗಳನ್ನು ಮಾಡ್ತಾ ಇದ್ದಾನೆ. ನೀರಿನಲ್ಲಿ ಮುಳುಗಿ ನೀರಿನಲ್ಲಿ ಸಂಚಾರ ಮಾಡುವಂತಹ ಯಂತ್ರ ಕಂಡುಹಿಡಿದಿದ್ದಾನೆ. ನೀರಿನ ತಳ ಅಂದರೆ ಸಮುದ್ರದ ಆಳಕ್ಕೆ, ಸಮುದ್ರದ ಆಳದವರೆಗೆ ಹೋಗಿ ಅಲ್ಲಿ ಏನಿದೆ ಅಂತ ತಿಳ್ಕೊಂಡು ಈಚೆ ಬರುವಂತಹ ಯಂತ್ರಗಳನ್ನು ಕಂಡುಹಿಡಿದಿದ್ದಾನೆ. ಮೊಬೈಲ್ ಫೋನ್ ಅಂತಕ್ಕಂಥದ್ದು ಒಂದು ಅದ್ಭುತವಾದಂತಹ ಒಂದು ಸಂಶೋಧನೆ. ಇದು ಲೇಟೆಸ್ಟ್ ಪ್ರಾಡಕ್ಟ್ ಇದು. ನಾವು ಕನಸು ಮನಸ್ಸಲ್ಲೂ ಕೂಡ ನಾವು ಅಂದ್ಕೊಂಡಿರಲಿಲ್ಲ, ನಾವು ಇಲ್ಲಿ ಇದ್ದುಕೊಂಡು ಇನ್ನೊಬ್ಬರು ಮುಖ ನೋಡಿಕೊಂಡು ನಾವು ಇಲ್ಲಿಂದ ಮಾತಾಡ್ತೀವಿ. ವೈರ್ ಕಲೆಕ್ಷನ್ ಇಲ್ದಲೇ ಒಂದು ಸಣ್ಣ ಮಿಷಿನ್ನಲ್ಲಿ ನಾವು ಇಲ್ಲಿಂದ ನಮಗೆ ಬೇಕಾದವರಿಗೆ ಬಹಳ ದೂರದ ದೇಶದ ಅಲ್ಲಿವರೆಗೂ ನಾವು ಮಾತಾಡ್ತೀವಿ ಅನ್ನುವಂಥದ್ದನ್ನು ನಾವು ಯಾರಿಗೂ ಕೂಡ ನಾವು ಊಹೆನೂ ಮಾಡಿರಲಿಲ್ಲ. ಇನ್ನು ದೂರದರ್ಶನಗಳು, ಟೆಲಿವಿಷನ್ಸು ಸಾವಿರಾರು ಮೈಲಿಗಳ ಆಚೆ ನಡೀತಾ ಇರ್ತಕ್ಕಂಥ ದೃಶ್ಯಗಳನ್ನು ನೇರವಾಗಿ ಇವತ್ತು ನಮ್ಮ ಮನೆಯಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೀವಿ ಅಂತಂತಂದರೆ ಇದೆಲ್ಲ ಸಾಮಾನ್ಯ ಸಂಶೋಧನೆನ ಇವೆಲ್ಲ? ಮನುಷ್ಯನ ಬುದ್ಧಿ ವಿಕಾಸ, ಮನುಷ್ಯನ ಈ ಟೆಕ್ನಾಲಜಿ, ಈ ಸೈನ್ಸು ಏನು ಬೆಳೆದಿದೆ, ಎಷ್ಟು ಬೆಳೆದಿದೆ ಈ ಬ್ರೈನು, ಮನುಷ್ಯನ ಬ್ರೈನು. ಕಂಪ್ಯೂಟರ್ ಅನ್ನುವಂಥದ್ದು ಒಂದು ಮೆದುಳೇ. ಅದು ಮೆದುಳಿಗೆ ಮೆದುಳು, ಮೆದುಳಿನ ಸಪೋರ್ಟಿಗೆ ಮೆದುಳು. ಈಗ ನಮಗೆ ಇಷ್ಟು ಕೆಲಸ ಮಾಡೋಕ್ಕಾಗಲ್ಲ, ಈ ಮೆದುಳಿಗೆ ಅಷ್ಟು ಶಕ್ತಿ ಇಲ್ಲ ಅಂತಂತಂದರೆ ಈ ಮೆದುಳು ಇನ್ನೊಂದು ಮೆದುಳನ್ನು ಸಪೋರ್ಟಿಗೆ ತಗೊಂಡಂಗೆ, ಅದೂ ಮೆದುಳೇ, ಇದೂ ಮೆದುಳೇ. ಹೀಗೆ ಮೆದುಳಿಗೆ ಮೆದುಳು ಸಪೋರ್ಟ್ ಕೊಡುವಂಥದ್ದು ಕಂಪ್ಯೂಟರು. ಏನು ಆ ಕಂಪ್ಯೂಟರಲ್ಲಿ ಇಡೀ ಜಗತ್ತೇ ನೋಡಬಹುದು, ಎಲ್ಲವನ್ನು ಕೂಡ ಸೇವ್ ಮಾಡಬಹುದು. ಎಂಥೆಂಥ ದೊಡ್ಡ ದೊಡ್ಡ ವಿಚಾರಗಳನ್ನು ಇವತ್ತು ಸೇವ್ ಮಾಡುವಂಥದ್ದು, ಕ್ಷಣ ಮಾತ್ರದಲ್ಲಿ ಲೆಕ್ಕಾಚಾರಗಳನ್ನು ಮಾಡುವಂಥದ್ದು, ಕ್ಷಣ ಮಾತ್ರದಲ್ಲಿ 50 ಜನ ಮಾಡುವಂತಹ ಕೆಲಸವನ್ನು ಕೆಲವೇ ಕೆಲವು ಗಂಟೆಗಳಲ್ಲಿ ಒಂದು ಕಂಪ್ಯೂಟರ್ ಮಾಡ್ತದೆ. ಕಂಪ್ಯೂಟರ್ ಬಂದಿಲ್ಲ ಅಂದಿದ್ದಿದ್ರೆ ಇವತ್ತು ಈ ಮಾನವ, ಈ ಯುಗ ಏನಿದೆಯಲ್ಲ, ಈ ಯುಗ ಇಷ್ಟೊಂದು ಸ್ಪೀಡಾಗಿ ವ್ಯವಹಾರ ಮಾಡಲಿಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ. ಅಂತಹ ಒಂದು ಅದ್ಭುತವಾದಂತಹ ಟೆಕ್ನಾಲಜಿ ಈ ಕಂಪ್ಯೂಟರು. ಇನ್ನು ನಾವು ಈ ಮೊಬೈಲಲ್ಲಿ ಎಲ್ಲವನ್ನು ನೋಡ್ಬೋದು. ಇವತ್ತು ಮೊಬೈಲು ಎಷ್ಟು ಕೆಲಸ ನಮಗೆ ಸಪೋರ್ಟ್ ಆಗಿದೆ ಅಂತಂದರೆ, ನಮ್ಮ ಬ್ಯಾಂಕಿನ ವ್ಯವಹಾರವನ್ನು ನಾವೇ ಮಾಡ್ಕೋತಾ ಇದ್ದೀವಿ. ಯಾರಿಗೆ ದುಡ್ಡು ಕಳಿಸ್ಬೇಕು ನಮ್ಮ ಇಲ್ಲಿಂದ ನಾವೇ ಕಳಿಸ್ತಾ ಇದ್ದೀವಿ. ಈಗ ಮೊಬೈಲ್ ಫೋನೇ ಬ್ಯಾಂಕ್ ಆಗೋಗ್ಬಿಟ್ಟೈತೆ, ಮೊಬೈಲ್ ಫೋನು ಡಿಕ್ಷನರಿ ಆಗೋಗ್ಬಿಟ್ಟೈತೆ. ಯಾವುದೋ ಒಂದು ಶಬ್ದಕ್ಕೆ ಅರ್ಥ ನೋಡ್ಕೊಳ್ಬೇಕು ಅಂತಂದರೆ ಮೊದಲು ನಾವೇನು ಮಾಡ್ತಾಯಿದ್ದೀವಿ, ಆ ಪುಸ್ತಕಗಳು ಎಲ್ಲಿ ಇಟ್ಟಿದ್ದೀವೋ ಅಲ್ಲಿ ಹೋಗಿ ಆ ಡಿಕ್ಷನರಿ ತೊಗೊಂಡು ಅದ್ರ ಮೇಲಿರೋ ಧೂಳು ಒರೆಸಿ ಆಲ್ಫಬೆಟ್ ಪ್ರಕಾರವಾಗಿ ಹೋಗಿ ಹುಡುಕಿ ಆ ಶಬ್ದವನ್ನು ಆ ಲೆವೆಲ್ಲಿಗೆ ಅಲ್ಲಿಗೆ ಬಂದು ಅದು ತಿಳ್ಕೊಳ್ಳೋ ವರ್ಷೊಳಗೆ ಏನಿಲ್ಲ ಅಂದರೆ ಒಂದು 6-7 ನಿಮಿಷ ಆಗ್ತಾಯಿತ್ತು. ಇವತ್ತು ಕೆಂಪು ಕಂಪ್ಯೂಟರ್ನಲ್ಲಿ ಕೆಲವೇ ಕ್ಷಣದಲ್ಲಿ ಯಾವ ಶಬ್ದಕ್ಕೆ ಅರ್ಥ ಬೇಕು ಸಿಕ್ಬಿಡುತ್ತೆ. ಇನ್ನು ಗೂಗಲ್ ಅದೆಲ್ಲ ಮಾಡ್ಕೊಂಡಿರ್ತಕ್ಕಂಥ ಗೂಗಲ್ಲು, ಯೂಟ್ಯೂಬು, ಈ ಸೋಷಿಯಲ್ ಮೀಡಿಯಾಗಳು, ಲೊಕೇಶನ್ಸು, ನಾವು ಇವತ್ತು ಯಾರು ಯಾವ ಊರಿಗೆ ಹೋಗ್ಬೇಕಾದ್ರೂ ಯಾರನ್ನೂ ಕೇಳೋಂಗಿಲ್ಲ. ಏನಪ್ಪ ಈ ಊರು ಯಾವ ಕಡೆ ಹೋಗುತ್ತೆ ಅಂತ ಕೇಳೋಂಗೇ ಇಲ್ಲ. ಏ ನಿನ್ನ ಮೊಬೈಲ್, ನಿನ್ನ ಕೈನಲ್ಲಿ ಮೊಬೈಲ್ ಇಲ್ವಾ ಅಂತಾರೆ. ನಾವು ಯಾರನ್ನ ಯಾರನ್ನೂ ಮಾತಾಡ್ಸೋಂಗೆ ಇಲ್ಲ. ಮೊಬೈಲ್ ನಾನು ಎಲ್ಲಿಗೆ ಹೋಗಬೇಕು ಅದಕ್ಕೆ ಹೇಳ್ಬಿಟ್ರೆ ಸಾಕು, ಅದು ಸೀದಾ ರೂಟ್ ಸಮೇತ, ಅದರಲ್ಲೂ ನಿಯರೆಸ್ಟ್ ರೂಟ್ ಯಾವುದು ಕರ್ಕೊಂಡು ಹೋಗ್ತಾನೇ ಇರ್ತದೆ. ಎಂತಹ ಅದ್ಭುತವಲ್ಲ ಇವೆಲ್ಲವೂ ಕೂಡ ಮನುಷ್ಯನ ಮೆದುಳು, ಮನುಷ್ಯನ ಮೆದುಳು ಮಾಡಿರ್ತಕ್ಕಂಥದ್ದು. ಇನ್ನೊಂದು ಅದ್ಭುತ ಅಂತಂದರೆ ಬಯೋಟೆಕ್ನಾಲಜಿ. ಇದು IT BT ಅದು ಬೇರೆ ಆದ್ರೂ ಕೂಡ ಈ ಬಯೋಟೆಕ್ನಾಲಜಿ ಇದೆಯಲ್ಲ, ಇದು ಅದ್ಭುತ. ಏನು ಅಂತಂದರೆ ಜೀವಶಾಸ್ತ್ರ, ಜೀವತಂತ್ರಜ್ಞಾನ. ಜೀವತಂತ್ರಜ್ಞಾನ ಎಷ್ಟು ಅದ್ಭುತವಾಗಿ ಇವತ್ತು ಮನುಷ್ಯ ಸಕ್ಸಸ್ ಮಾಡಿದ್ದಾನೆ ಅಂತಂತಂದರೆ, ಅಂಗಾಂಗ ಕೃಷಿ, ಈ ಅಂಗಾಂಗ ಕೃಷಿ ಈ ಇದ್ರ ಮೇಲೆ, ಪ್ಲಾಂಟ್ಸ್ ಮೇಲೆ, ಗಿಡಗಳ ಮೇಲೆ ಪ್ಲಾಂಟ್ಸ್ ಮಾಡ್ದ, ಅದನ್ನು ಕಸಿ ಮಾಡ್ದ. ಕಸಿ ವಿಜ್ಞಾನ ಇವತ್ತು ಬಹಳ ಪ್ರಚಲಿತವಾಗಿದೆ. ಬೀಜಗಳನ್ನು ಹೈಬ್ರಿಡ್ ಮಾಡ್ದ.
ಏನು ಬೀಜದಲ್ಲಿ ಇಳುವರಿ ಬರಬೇಕು ಅಂಥೇಳಿ ಆ ಬೀಜದ ಮೂಲಾಂಶ, ಆ ತಳಿಯನ್ನೇ ಅವನು ಆಪ್ರೇಷನ್ ಮಾಡ್ದ. ಬೀಜದಲ್ಲಿರ್ತಕ್ಕಂಥ ತಳಿ, ಆ ತಳಿಯನ್ನೇ ಆಪ್ರೇಷನ್ ಮಾಡಿ ಹೆಚ್ಚು ಇಳುವರಿ ಬರೋ ರೀತಿಯಲ್ಲಿ ಹೈಬ್ರಿಡ್ ತಳಿ ಮಾಡ್ದ. ಈ ಕೃಷಿ ಅಂಗಾಂಗ ಕೃಷಿ ಇದೆಯಲ್ಲ, ಇದರಲ್ಲಿ ಒಂದು ಟಿಶ್ಯೂ ಕಲ್ಚರು. ಬಾಳೆ ಇವತ್ತು ನಾವು ಇಷ್ಟಿಷ್ಟುದ್ದ ನೋಡ್ತಿದ್ದಂತಹ ಬಾಳೆ ಅದರ ಎರಡರಷ್ಟು ಬೆಳೆದಿದೆ. ಹೀರೆಕಾಯಿ ಹೋಗಿ ಪಡವಲಕಾಯಿ ಆಗಿದೆ. ಹೀರೆಕಾಯಿ ನಾವು ಏನು ಒಂದು 10 ಅಂಗ್ಲ, 6 ಅಂಗ್ಲ, 7 ಅಂಗ್ಲ ನೋಡ್ತಾ ಇದ್ವಿ ಹೀರೆಕಾಯಿ. ಇವತ್ತು 1 ಅಡಿ, 1.5 ಅಡಿ. ಹೀಗೆ ಎಲ್ಲ ಒಂದು ರಂಗದಲ್ಲೂ ಕೂಡ ಇವತ್ತು ಮನುಷ್ಯ ಪ್ರಗತಿಯನ್ನು ಸಾಧಿಸಿದ್ದಾನೆ. ನಂತರ ಈ ಹೈಬ್ರಿಡ್ ತಳಿ ಕಂಡಿಡಿದಿರೋದು ಇದೆಯಲ್ಲ, ಇದು ಒಂದು ದೊಡ್ಡ ಹಸಿರು ಕ್ರಾಂತಿ ಅಂತ ಹೇಳಬಹುದು. ಈ ಹೈಬ್ರಿಡನ್ನು ಕಂಡಿಡ್ದಿಲ್ಲ ಅಂದಿದ್ದಿದ್ರೆ ವಿಜ್ಞಾನಿಗಳು ನಮಗೆಲ್ಲ ಆಹಾರದ ಕೊರತೆ ಬಂದ್ಬಿಡ್ತಾ ಇತ್ತು. ಹಿಂದೆ ಒಂದು ಕಾಲದಲ್ಲಿ 1 ಎಕರೆ ಜಾಗದಲ್ಲಿ 2 ಕ್ವಿಂಟಾಲ್ ಧಾನ್ಯವನ್ನು ಬೆಳೆಯುವಂತಹ ಅದೇ ಜಾಗದಲ್ಲಿ ಇವತ್ತು 5 ಕ್ವಿಂಟಾಲು ಆಹಾರ ಧಾನ್ಯಗಳನ್ನು ಬೆಳೆಯುವಂಥ ವ್ಯವಸ್ಥೆ ಮನುಷ್ಯ ಮಾಡಿಕೊಂಡಿದ್ದಾನೆ. ಇದೆಲ್ಲವೂ ಕೂಡ ಎಲ್ಲಿಂದ ಆಯಿತು? ಅವನ ಮೆದುಳು, ಮನುಷ್ಯನ ಮೆದುಳು ಸಂಶೋಧನೆಯನ್ನು ಮಾಡಿ ಇಷ್ಟೆಲ್ಲ ಸಂಶೋಧನೆಗಳನ್ನು ಮಾಡ್ತಾ ಬಂದಿದೆ ಮನುಷ್ಯನ ಮೆದುಳು. ಮನುಷ್ಯ ಅಷ್ಟಕ್ಕೆ ನಿಲ್ಲಿಲ್ಲ, ಮನುಷ್ಯ ಒಂದು ಪ್ರಣಾಳ ಶಿಶುವನ್ನು ಕೂಡ ಮಾಡ್ದ. ಪ್ರಣಾಳ ಶಿಶು ಹೊರಗಡೆ ತಾಯಿಯ ಗರ್ಭದಲ್ಲಿ ಆಗದೇ ಇರತಕ್ಕಂಥ ಒಂದು ಕ್ರಿಯೆಯನ್ನು ಹೊರಗಡೆ ಒಂದು ಪ್ರಣಾಳದಲ್ಲಿ, ಒಂದು ಸೀಸದಲ್ಲಿ, ಸೀಸದ ಒಂದು ಡಬ್ಬಿಯಲ್ಲಿ ಅದರಲ್ಲಿ ಆ ಕ್ರಿಯೆಯನ್ನು ನಡೆಸಿ ನಂತರ ಅದನ್ನು ತಾಯಿ ಗರ್ಭದಲ್ಲಿ ಸೇರಿಸಿ ಎಂತಹ ಒಂದು ಗರ್ಭಾವಸ್ಥೆಯಲ್ಲಿ ಇರ್ತಕ್ಕಂಥ ಮಗುವನ್ನು ಯಾರು ಬಂಜೆತನದಿಂದ ಬಳಲ್ತಾ ಇರ್ತಾರೆ, ಆ ಬಂಜೆತನದಿಂದ ಬಳಲ್ತಕ್ಕಂಥವ್ರಿಗೆ ಈ ಪ್ರಣಾಳ ಶಿಶುವನ್ನು ಒಂದು ಆವಿಷ್ಕಾರವಾಗಿ ಅದನ್ನು ಸೇರಿಸಿ ಮಗುವನ್ನು ಜನನ ಮಾಡುವ ಆ ಒಂದು ಪ್ರಕ್ರಿಯೆವರೆಗೂ ಕೂಡ ಮನುಷ್ಯ ಇವತ್ತು ಸಂಶೋಧನೆಗೆ ಹೊಟ್ಟೋಗ್ಬಿಟ್ಟಿದ್ದಾನೆ. ಪ್ರಣಾಳ ಶಿಶು, ದೇವರು ಒಂದು ಸೃಷ್ಟಿ ಮಾಡಿದರೆ ನಾನೂ ಒಂದು ಸೃಷ್ಟಿ ಮಾಡ್ತೀನಿ ನೋಡು, ಆದರೆ ಆ ದೇವರ ಒಂದು ಆ ಬೀಜ ಅಂಶ ಇಲ್ಲದೆ ಯಾರೇನು ಮಾಡೋಕ್ಕಾಗೋದಿಲ್ಲ. ಎಲ್ಲ ಒಂದು ಕಡೆ ಮಧ್ಯದಲ್ಲಿ ತಾಯಿ ಹೊಟ್ಟೆನಲ್ಲಿ ಆಗುವಂತಹ ಒಂದು ಕ್ರಿಯೆ ಹೊರಗಡೆ ಆಗ್ತಾ ಇದೆ ಅಷ್ಟೇ. ಅಷ್ಟು ಬಿಟ್ಟರೆ ಅಂದರೆ ಅದು ಒಂದು ಸಂಶೋಧನೆಯೇ. ಒಂದು ಇವತ್ತು ಪ್ರಣಾಳ ಶಿಶು ಒಂದು ಅತ್ಯಂತ ದೊಡ್ಡ ಸಂಶೋಧನೆ, ಜಗತ್ತಲ್ಲೇ ಸಂಶೋಧನೆ ಇದು ಮನುಷ್ಯನ ಬ್ರೈನು. ಇನ್ನು ತದ್ರೂಪಿಗಳನ್ನು ಮಾಡಿದ್ದಾರೆ. ಈಗ ಒಬ್ಬರ ಥರನೇ 9 ಜನನ ಸೃಷ್ಟಿ ಮಾಡುವಂಥದ್ದು ಒಂದು ಕಂಡುಹಿಡಿದಾರೆ. ತದ್ರೂಪಿ ಪ್ರಾಣಿ ಸೃಷ್ಟಿ ಅಂತ ಹೇಳ್ಬಿಟ್ಟು ಮನುಷ್ಯನೂ ಮಾಡ್ಬೋದು, ಪ್ರಾಣಿಗಳನ್ನು ಮಾಡ್ಬೋದು. ಈಗಾಗಲೇ ಪ್ರಾಣಿಗಳನ್ನ ಮಾಡಿ ಆಗಿದೆ. ಇನ್ನು ಮುಂದಕ್ಕೆ ಸಂಶೋಧನೆ ಬಿಡಲಿಲ್ಲ. ಯಾಕೆ ಅಂತಂದರೆ ಇದು ಮನುಷ್ಯನ ಮೇಲೂ ಪ್ರಯೋಗ ಮಾಡಿ ಒಬ್ಬನೇ ಮನುಷ್ಯನ ಥರ 9 ಜನನ ಸೃಷ್ಟಿ ಮಾಡಿಬಿಟ್ರೆ ಗತಿ ಏನು? ಕಳ್ಳತನ ಮಾಡ್ದವನು ಯಾರು? ಸುಳ್ಳು ಇವನು ಯಾರು, ಇವನು ಯಾರು, ಇವನು ಯಾರು? ಈಗ ಜೋಡಿ ಮಕ್ಕಳು, ಅವಳಿ ಮಕ್ಕಳು ಹುಟ್ಟುತ್ತಾರಲ್ಲ, ಅವಳಿ ಮಕ್ಕಳನ್ನ ಒಂದೊಂದು ಸಲ ಕಂಡುಹಿಡಿಯೋದೇ ಕಷ್ಟ. ಹಂಗಿರುವಾಗ ಈ ತದ್ರೂಪಿ ಪ್ರಾಣಿಗಳು, ತದ್ರೂಪಿ ಈ ಮನುಷ್ಯರನ್ನು ತಯಾರು ಮಾಡಿಬಿಟ್ರೆ ಮುಂದೆ ಹೇಗಪ್ಪ ಅಂತ ಹೇಳಿಬಿಟ್ಟು ನಮ್ಮ ವಿಜ್ಞಾನ ಸ್ವಲ್ಪ ಅದನ್ನು ತಡೆ ಹಿಡಿದಿದೆ. ಏನು, ಆ ಕ್ಲೋನಿಂಗ್ ಅನ್ನುವಂತಹ ಒಂದು ಮೆಥಡನ್ನು, ತದ್ರೂಪಿಗಳನ್ನು ಸೃಷ್ಟಿ ಮಾಡುವಂಥದ್ದು, ತದ್ರೂಪಿ ಪ್ರಾಣಿಗಳನ್ನು, ಮನುಷ್ಯರನ್ನು ಸೃಷ್ಟಿ ಮಾಡುವಂತಹ ಆ ಒಂದು ಪ್ರಕ್ರಿಯೆಯನ್ನು ಸದ್ಯಕ್ಕೆ ತಡೆ ಹಿಡಿದಿದ್ದಾರೆ. ಇಂತಹ ಅದ್ಭುತವಾದಂತಹ ಮೆದುಳು ಎಲ್ಲಿದೆ? ಮನುಷ್ಯನ ದೇಹದಲ್ಲಿದೆ. ಮನುಷ್ಯನ ದೇಹ ಮತ್ತು ಮೆದುಳು ಬೇರೆ ಬೇರೆ ಅಲ್ಲ. ಮನುಷ್ಯನ ದೇಹದಲ್ಲೇ ಮೆದುಳಿರಬೇಕು. ಮೆದುಳಿಗೆ ಮನುಷ್ಯನ ದೇಹ ಪೂರಕ, ಸಪೋರ್ಟಿವ್ ಆಗಿದ್ದರೆ ಈ ಮನುಷ್ಯನ ದೇಹ ಎಂಥ ಅದ್ಭುತ, ಈ ಮನುಷ್ಯನ ದೇಹ ಎಂಥ ಅದ್ಭುತ. ಇಂತಹ ಒಂದು ಅದ್ಭುತವಾದಂತಹ ದೇಹವನ್ನು ರಚಿಸಿದವರು ಯಾರು? ಇಷ್ಟು ಚೆನ್ನಾಗಿರ್ತಕ್ಕಂಥ ಶರೀರವನ್ನು ರಚಿಸಿ ಆ ಶರೀರದಲ್ಲಿ ಅಂತಹ ಅದ್ಭುತವಾದಂತಹ ಆ ಮೆದುಳನ್ನು ಇಟ್ಟವರು ಯಾರು? ಇದನ್ನು ನಾವು ಸ್ವಲ್ಪ ಮೌನವಾಗಿ, ಒಳಮುಖವಾಗಿ ನಾವು ಗಮನಿಸಬೇಕು, ಅರ್ಥ ಮಾಡ್ಕೋಬೇಕು, ಚಿಂತನೆ ಮಾಡಬೇಕು ಇದ್ರ ಬಗ್ಗೆ. ಈ ಮನುಷ್ಯ ಸೃಷ್ಟಿ ಹೆಂಗಾಯಿತು ಅಂತ ಹೇಳ್ಬಿಟ್ಟು ಅನೇಕ ಧರ್ಮಗ್ರಂಥಗಳು ಒಂದೊಂದು ರೀತಿ ಹೇಳ್ತವೆ. ಮೊದಲು ದೇವರು ಈ ಜಗತ್ತನ್ನು ಸೃಷ್ಟಿಸಿದ, ನಂತರ ಮಣ್ಣಿನಿಂದ ಎರಡು ಗೊಂಬೆಗಳನ್ನು ಸೃಷ್ಟಿಸಿದ. ಒಂದು ಹೆಣ್ಣು ಗೊಂಬೆ, ಇನ್ನೊಂದು ಗಂಡು ಗೊಂಬೆ. ಈ ಎರಡು ಗಂಡು ಹೆಣ್ಣು ಅನ್ನುವಂತಹ ಎರಡು ಗೊಂಬೆಗಳನ್ನು ಸೃಷ್ಟಿಸಿ ನಂತರ ಆ ಹೆಣ್ಣು ಗೊಂಬೆ ಮತ್ತು ಗಂಡು ಗೊಂಬೆ ಈ ಗೊಂಬೆಗಳಿಂದ ಸ್ರವಿಸುವಂತಹ ದ್ರವದಿಂದ ಮಾನವ ಕುಲಕೋಟಿಯನ್ನು, ಮಾನವ ತಳಿಯನ್ನು ಪ್ರಾರಂಭಿಸಿದ ಅಂತ ಹೇಳಿಬಿಟ್ಟು ಎಲ್ಲ ಧರ್ಮಗ್ರಂಥಗಳು ಹೇಳ್ತವೆ. ಅಂದರೆ ಏನು? ಆ ನಿರಾಕಾರ ಪರಮಾತ್ಮ ಶಿವ ಮಣ್ಣಿನಿಂದ, ಅಂದರೆ ಪಂಚಭೂತಗಳಿಂದ, ನೀರು, ಅಗ್ನಿ, ಗಾಳಿ, ಬೆಂಕಿ, ಆಕಾಶ ತತ್ವ, ಹೀಗೆ ಈ ಪಂಚತತ್ವಗಳಿಂದ ಈ ಮನುಷ್ಯನ ದೇಹವನ್ನು ಮಾಡಿದ ಯಾರು? ಆ ನಿರಾಕಾರ ಪರಮಾತ್ಮ ಶಿವ. ಜೊತೆಗೆ ಏನು ಮಾಡ್ದ? ಬಹುಕೋಟಿ ಜೀವಕೋಶಗಳ ಸಂಗ್ರಹ ಈ ಶರೀರ ಅಂತಕ್ಕಂಥದ್ದು. ಬಹುಕೋಟಿ, ಬಹು ಮಿಲಿಯನ್ ಅಂತ ಹೇಳ್ಬೋದು, ಅಣುಗಳ ಅಂದರೆ ಜೀವಕೋಶಗಳ ಸಂಗಮ ಇದು ಈ ಶರೀರ. ಇದೆಷ್ಟು ಆಟೋಮೆಟಿಕ್ ಇದೆ ಅಂತಂದರೆ ಈ ಶರೀರ ಇದು ಮಾತಾಡುತ್ತೆ, ಯೋಚನೆ ಮಾಡ್ತದೆ, ತನ್ನ ಭಾವನೆಗಳನ್ನು ವ್ಯಕ್ತಪಡಿಸುತ್ತೆ, ಬೇಕು ಬೇಡಗಳನ್ನು ಹೇಳುತ್ತೆ, ಇಂತೆಲ್ಲ ಚಮತ್ಕಾರಗಳನ್ನು ಮಾಡುತ್ತೆ, ಸಂಶೋಧನೆ ಮಾಡುತ್ತೆ. ಎಂತಹ ಅದ್ಭುತವಾದಂತಹ ಚಮತ್ಕಾರದ ಈ ಶರೀರ. ಇದು ಆಟೋಮೆಟಿಕ್ ಮೆಷಿನ್ ಇದ್ದಂಗೆ. ಆ ಪರಮಾತ್ಮ ನಿರಾಕಾರ ಶಿವ ತಯಾರು ಮಾಡಿರ್ತಕ್ಕಂಥ ಆಟೋಮೆಟಿಕ್ ಮೆಷಿನ್ ಇದು. ಪ್ರಕೃತಿಯ ಅಧೀನ, ನಮ್ಮ ಅಧೀನ ಇಲ್ಲ. ಈ ಶರೀರ ನಮ್ಮ ಅಧೀನ ಇಲ್ಲ. ಈ ಶರೀರದ ಮೇಲೆ ನಾವು ಏನೂ ಮಾಡಲಿಕ್ಕಾಗೋದಿಲ್ಲ. ಈಗ ತಲೆ ಬೆಳಗಾಗಬಾರ್ದು ಅಂತಂತ ನಾವು ಏನು ಪ್ರಯತ್ನ ಪಟ್ಟರೂ ಆಗಲ್ಲ, ಅದು ಬೆಳಗಾಗೇ ಆಗುತ್ತೆ. ಅಲ್ಲಿ ಬೀಳಬಾರ್ದು ಅಂತ ನಾವು ಅಂದ್ಕೊಂಡ್ರೆ ಅದು ಹಲ್ಲು ಬಿದ್ದೇ ಬೀಳ್ತದೆ, ವಯಸ್ಸಾಗ್ತಾ ವಯಸ್ಸಾಗ್ತಾ. ಮುಖ ಸುಖಗಟ್ಟಬಾರ್ದು ಅಂತ ನಾವು ಅಂದ್ಕೊಂಡಿದ್ರೆ ಅದು ಸುಖಗಟ್ಟೇ ಕೊಡುತ್ತೆ. ವಯಸ್ಸಾಗಬಾರ್ದು ಅಂತ ನಾವು ಅಂದ್ಕೊಂಡ್ರೆ ಅದು ವಯಸ್ಸಾಗೇ ಆಗುತ್ತೆ. ಅದು ಹಸಿವಿಗೆ ಅನ್ನ ಕೇಳುತ್ತೆ, ಬಾಯಾರದಾಗ ನೀರು ಕೇಳುತ್ತೆ, ಆಯಾಸ ಆದಾಗ ನಿದ್ದೆ ಕೇಳುತ್ತೆ. ಆಕಳಿಕೆ ಮುಖಾಂತರ ಕೇಳ್ತದೆ, ನನಗೆ ಆಯಾಸ ಆಗಿದೆ, ನಾನು ನಿದ್ದೆ ಮಾಡಬೇಕು ಅಂತ. ಮಲಮೂತ್ರ ವಿಸರ್ಜನೆಗೂ ಕೂಡ ಸಿಗ್ನಲ್ ಕೊಡ್ತದೆ. ಎಷ್ಟು ಆಟೋಮೆಟಿಕ್ಕು ಆ ದೈವ ನಿರ್ಮಿತವಾದಂತಹ ಈ ಮಾನವ ಗೊಂಬೆ, ಆಟೋಮೆಟಿಕ್ ಗೊಂಬೆ. ಇನ್ನು ದೇವರು ಈ ಶರೀರವನ್ನು ಎಷ್ಟು ಚೆನ್ನಾಗಿ ರಚನೆ ಮಾಡಿದ್ದಾನೆ ಅಂತಂತಂದರೆ, ನಮ್ಮ ಎಲ್ಲ ಅಂಶಗಳನ್ನು DNAನಲ್ಲಿ ಇಕ್ಕಿದ್ದಾನೆ. DNA ಅದರಲ್ಲಿ ನಮ್ಮ ಕ್ಯಾರೆಕ್ಟ್ರೇ ಇದೆ. ನಮ್ಮಲ್ಲಿರ್ತಕ್ಕಂಥ DNA ಇನ್ನೊಬ್ಬರಲ್ಲಿ ಇರೋದಿಲ್ಲ. ಪ್ರತಿಯೊಬ್ಬರಿಗೂ ಒಂದೊಂದು DNA ಕೊಟ್ಟಿದ್ದಾನೆ, ಅಂದರೆ ಐಡೆಂಟಿಫಿಕೇಷನ್ ಕೊಟ್ಟಿದ್ದಾನೆ. ಅದು ಜೀವಕೋಶದಲ್ಲಿರುತ್ತೆ DNA. Krishnappa ಕೃಷ್ಣಪ್ಪನ ಇನ್ನೊಬ್ಬ ಅಪ್ಪ ಆಗೋದಿಲ್ಲ. ಹೀಗೆ ಪ್ರತಿಯೊಬ್ಬರಿಗೂ ಒಂದು ಐಡೆಂಟಿಟಿ ಮಾರ್ಕ್ಸು. ನಾವೀಗ QR code ಅಂತ ಕೊಡ್ತೀವಲ್ಲ, QR codes ನಾವು ಮೊಬೈಲಲ್ಲಿ ಸ್ಕ್ಯಾನ್ ಮಾಡ್ತೀವಲ್ಲ, ಆ ರೀತಿ ಭಗವಂತ ಆ ನಿರಾಕಾರ ಶಿವ ಪ್ರತಿಯೊಬ್ಬರಿಗೂ DNA ಅನ್ನುವಂತಹ ಒಂದು QR code ಕೊಟ್ಟಿದ್ದಾನೆ. ಅಷ್ಟಕ್ಕೆ ಬಿಡ್ತಾನ? ಪ್ರತಿಯೊಬ್ಬರಿಗೂ ಕೂಡ ಪ್ರತ್ಯೇಕವಾದಂತಹ ಧ್ವನಿಯನ್ನು ಕೊಡ್ತಾನೆ. ಒಬ್ಬರಿಗೆ ಕೊಟ್ಟಂತಹ ಧ್ವನಿ ಇನ್ನೊಬ್ಬರದಿಲ್ಲ. ನಾವು ಕಣ್ಣು ಮುಚ್ಕೊಂಡು ಒಂದು ಸಲ ಕೇಳಿದ ಧ್ವನಿನ ನಾವು ಇನ್ನೊಂದು ಸಲ ಕೇಳಿದ್ರೆ ಹೋ ಇದು ಇಂಥವ್ರದೇ ಧ್ವನಿ ಅಂತ ಹೇಳ್ಬೋದು. ಅಲ್ಲಿ ಕನ್ಫ್ಯೂಷನ್ನೇ ಇರೋದಿಲ್ಲ. ಈ ಭೂಮಿಯ ಮೇಲೆ ಎಷ್ಟು ಕೋಟಿ ಜೀವರಾಶಿ ಅಂದರೆ ಮನುಷ್ಯ ಇದ್ದಾನೆ, ಅಷ್ಟೂ ಜನ ಮನುಷ್ಯರಿಗೆ ಒಂದೊಂದು ಧ್ವನಿಯನ್ನು ಕೊಟ್ಟಿದ್ದಾನೆ. ಮತ್ತು ಒಂದೊಂದು ಹೆಬ್ಬೆರಳ ಗುರುತನ್ನು ಕೊಟ್ಟಿದ್ದಾನೆ. ಒಬ್ಬರ ಹೆಬ್ಬೆರಳು ಇದ್ದಂಗೆ ಇನ್ನೊಬ್ಬರ ಹೆಬ್ಬೆರಳ ಗುರುತು ಇರೋದಿಲ್ಲ. ಅದಕ್ಕೋಸ್ಕರನೇ ಈ ನಮ್ಮ ಆಧಾರ್ ಕಾರ್ಡಲ್ಲಿ ಏನು ಮಾಡ್ತಾರೆ ಅಂತಂತಂದರೆ ಹೆಬ್ಬೆರಳನ್ನು ತಗೊಳ್ತಾರೆ. ಹೆಬ್ಬೆರಳೇ ಇದು ನಂದಲ್ಲ ಅಂತ ಹೇಳಂಗಿಲ್ಲ, ನಂದಿದ್ದಂಗೆ ಇನ್ನೊಬ್ರದ್ದಿರೋದಿಲ್ಲ. ಹೆಬ್ಬೆರಳನ್ನು ತಗೊಳ್ತಾರೆ. ಆಮೇಲೆ ಕಣ್ಣು, ಪ್ರತ್ಯೇಕ ಕಣ್ಣು, ಒಬ್ಬೊಬ್ರಿಗೂ ಒಂದೊಂದು ಕಣ್ಣು, ಕಣ್ಣನ್ನು ಸ್ಕ್ಯಾನ್ ಮಾಡ್ತಾರೆ. ಕಣ್ಣನ್ನು ಸ್ಕ್ಯಾನ್ ಮಾಡ್ತಾರೆ ಆಧಾರ್ ಕಾರ್ಡ್ ಹತ್ರ. ನನ್ನ ಕಣ್ಣು ಇದ್ದಂಗೆ ಇನ್ನೊಬ್ಬರ ಕಣ್ಣು ಯಾರ್ದು ಇರೋದಿಲ್ಲ. ನೋಡಿ ಎಷ್ಟು ಅದ್ಭುತ. ಪ್ರತ್ಯೇಕ ಧ್ವನಿ, ಪ್ರತ್ಯೇಕ ಹೆಬ್ಬೆರಳಿನ ಗುರುತು, ಪ್ರತ್ಯೇಕ ಕಣ್ಣುಗಳು. ಇದನ್ನು ಯಾರೂ ಕೂಡ ಜೆರಾಕ್ಸ್ ಮಾಡಲಿಕ್ಕೆ ಇನ್ನೊಬ್ಬರು ಕಾಪಿ ಮಾಡಲಿಕ್ಕೆ ಆಗೋದಿಲ್ಲ. ಇನ್ನು ಪ್ರತಿಯೊಬ್ಬರಿಗೂ ಕೂಡ ಒಂದು ಮೈ ಸ್ಮೆಲ್ ಇರ್ತದೆ, ವಾಸನೆ ಇರ್ತದೆ. ಪ್ರತಿಯೊಬ್ಬರಿಗೂ ಒಂದೊಂದು ಸ್ಮೆಲ್ ಇರ್ತದೆ. ನನಗಿರುವಂಥ ಬಾಡಿ ಸ್ಮೆಲ್ ಇನ್ನೊಬ್ರಿಗಿರೋದಿಲ್ಲ. ಅದಕ್ಕೋಸ್ಕರನೇ ಪೊಲೀಸ್ನವರು ನಾಯಿಗಳನ್ನ ಹಿಡ್ಕೊಂಡು ಬಂದು ಆ ಮೈ ವಾಸನೆ ಮುಖಾಂತರ ಅಪರಾಧಿಗಳನ್ನ ಕಂಡುಹಿಡಿಯೋದು. ಅದು ಆ ನಾಯಿ ಏನು ಮಾಡುತ್ತೆ, ಅವನು ಕಳ್ಳ ಬಂದು ಹೋಗಿರ್ತಕ್ಕಂಥ ಜಾಗದಲ್ಲಿ ಅವನ ಮೈ ವಾಸನೆ ತಗೊಳುತ್ತೆ. ವಾಸನೆ ತಗೊಂಡ್ಬಿಟ್ಟು ಆ ಕಳ್ಳ 1000 ಜನಗಳ ಮಧ್ಯದಲ್ಲಿ ನಿಂತಿದ್ರೂ ಕೂಡ ಆ ನಾಯಿ ಸೀದಾ ಹೋಗಿ ಅವನ್ನೇ ಹಿಡ್ಕೊಳ್ಳುತ್ತೆ. ಅಂದ್ರೇನು, ಇಲ್ಲಿ ಒಬ್ಬೊಬ್ರಿಗೂ ಒಂದೊಂದು ರೀತಿಯ ಮೈ ವಾಸನೆಯನ್ನು ಕೊಟ್ಟಿದ್ದಾನೆ. ಇನ್ನು ಮೆದುಳು ಇದೆಯಲ್ಲ, ಆ ಮೆದುಳು ಒಬ್ಬರಿಗಿದ್ದಂಥ ಮೆದುಳು ಇನ್ನೊಬ್ಬರಿಗಿಲ್ಲ, ವೈವಿಧ್ಯಮಯವಾದಂತಹ ಮೆದುಳು. ಇನ್ನು ಪ್ರತ್ಯೇಕವಾದಂತಹ ಗುರುತು, ಏನು ಗುರುತು? ಈ ಶರೀರದ ಗುರುತು.
ಈ ಶರೀರ ನೋಡಿದ್ರೆ ಇಂಥವ್ರದೇ, ಇದು ಟೋಟಲ್ ಕನ್ಫರ್ಮೇಷನ್. ಈ ಶರೀರ ನೋಡಿದ್ರೆ ಇದು ಇಂಥವ್ರದ್ದು, ಈ ಥರ ಶರೀರ ಇನ್ನೆಲ್ಲೂ ಕೂಡ ಬೇರೆ ಯಾರಿಗೂ ಇಲ್ಲ. ಈ ರೀತಿಯ ಒಂದು ಮಾಡಲ್, ಪ್ರತಿಯೊಬ್ಬರಿಗೂ ಒಂದೊಂದು ಮಾಡಲ್ ಮಾಡಿರ್ತಕ್ಕಂಥ ಆ ಶಿವ ಎಂಥ ಅದ್ಭುತ ಚಮತ್ಕಾರ ಅಲ್ವಾ? ಇವೆಲ್ಲವೂ ಕೂಡ ಗಾಡ್ ಮೇಡ್ ಡಾಲ್ಸ್, ದೇವರು ನಿರ್ಮಾಣ ಮಾಡಿರ್ತಕ್ಕಂಥ ಗೊಂಬೆಗಳು. ಈ ರೊಬೆಟೊ, ಗಾಡ್ ಮೇಡ್ ರೊಬೆಟೋಸ್ ಎಲ್ಲ ಆಟೋಮೆಟಿಕ್ಕು, ಅವೇ ಯಾವ ಕೆಲಸ ಅವೇ ಮಾಡ್ಕೋತವೆ. ದೇವರು ನಿರ್ಮಿತ ರೊಬೆಟೋಸ್ ಇವೆಲ್ಲ. ಅದರಿಂದ ನಾವು ಇಲ್ಲಿ ತಿಳ್ಕೊಳ್ಬೇಕು, ಪಂಚಭೂತಗಳಿಂದ ಆಗಿರ್ತಕ್ಕಂಥ ಈ ಶರೀರ ನಮ್ಮ ಅಧೀನ ಇಲ್ಲದೆ ಇದು ಪ್ರಕೃತಿಯ ಅಧೀನಕ್ಕೆ ಒಳಪಟ್ಟು ದೈವ ನಿರ್ಮಾಣದ ಆಟೋಮೆಟಿಕ್ ರೊಬೆಟೊ ಇಂತಹ ಅದ್ಭುತವಾದಂತಹ ಶರೀರವನ್ನು ಮಾಡಿದಂತಹ ಆ ದೇವ, ಆ ಏಕೈಕ ದೇವ, ಆ ನಿರಾಕಾರ ಶಿವ, ಅವನಿಗೆ ನಾವು ಎಷ್ಟು ಕೋಟಿ ಧನ್ಯವಾದವನ್ನು ಹೇಳಬೇಕು, ಎಷ್ಟು ಕೋಟಿ ಧನ್ಯವಾದವನ್ನು ಹೇಳಬೇಕು. ಇವತ್ತು ನಾವು ಏನಾಗ್ಬಿಟ್ಟಿದೆ ಅಂತಂದರೆ, ಈ ಮೂಗುತಿ ಕೊಟ್ಟವನ್ನ ಹೊಗಳ್ತೀವಿ, ಆದರೆ ಮೂಗು ಕೊಟ್ಟವನ್ನ ಮರ್ತೇ ಬಿಡ್ತೀವಿ. ಈ ಶರೀರ ಕೊಟ್ಟವನ್ನ ನಾವು ತಿಳ್ಕೊಂಡೇ ಇಲ್ಲ. ನಾವು ಈ ಶರೀರಕ್ಕೊಂದಿಷ್ಟು ಆರೋಗ್ಯ ಕೆಟ್ಟಾಗ ಔಷಧಿಯನ್ನು ಕೊಟ್ಟೋ ಅಂತ ಅವನನ್ನು ನಾವು ಏನಂತೀವಿ? ವೈದ್ಯೋ ನಾರಾಯಣೋ ಹರಿ, ವೈದ್ಯೋ ದೇವೋಭವ ಅಂತೀವಿ. ಆದರೆ ಈ ಶರೀರವನ್ನು ಕೊಟ್ಟವರು ಯಾರು? ಇಷ್ಟು ಸುಂದರವಾದಂತಹ ಶರೀರವನ್ನು ಕೊಟ್ಟವರು ಯಾರು? ಎಲ್ಲೆಲ್ಲಿ ಈ ಶರೀರದಲ್ಲಿ ಯಾವ್ಯಾವ ಪಾರ್ಟ್ಸು ಎಲ್ಲಿ ಇರಬೇಕು, ಎಲ್ಲಿದ್ದರೆ ಚೆನ್ನ, ಎಷ್ಟು ಚೆಂದ ಮಾಡಿದ್ದಾನೆ. ಈ ಕಣ್ಣುಗಳು ಮುಂದೆ ಇದ್ದಾವೆ, ಅದೇ ಕಣ್ಣು ಹಿಂದೆ ಇದ್ದಿದ್ರೆ, ಹಲ್ಲುಗಳು ಬಾಯಿನಲ್ಲಿದ್ದಾವೆ, ಆ ಬಾಯಿನಲ್ಲಿ ಹಲ್ಲೇ ಇಲ್ಲ ಅಂದಿದ್ದರೆ ಆಹಾರ ಪದಾರ್ಥಗಳನ್ನು ನಾವು ಹೆಂಗೆ ಹಗದು ತಿನ್ನಬೇಕಾಯಿತು. ಈ ಬೆರಳುಗಳು ಇಲ್ಲ ಅಂದರೆ ಯಾವ ವಸ್ತುವನ್ನು ಕೂಡ ನಾವು ಎತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ ಕೈಯಿಂದ. ಇಂತಹ ಅದ್ಭುತ ಈ ಭೂಮಿಯ ಮೇಲೆ ಸೃಷ್ಟಿ ಮಾಡಿರ್ತಕ್ಕಂಥ ಎಲ್ಲ ಜೀವರಾಶಿಗಳು, ಎಲ್ಲ ಜೀವರಾಶಿಗಳಲ್ಲಿ ಒಂದು ಅದ್ಭುತ ಜೀವ ಅಂತಂದರೆ, ಅದ್ಭುತವಾದಂತಹ ಒಂದು ಚಮತ್ಕಾರದ ಗೊಂಬೆ ಅಂತಂತಂದರೆ ಮನುಷ್ಯನ ಈ ಶರೀರ, ಅದರಲ್ಲಿ ಇಟ್ಟಿರ್ತಕ್ಕಂಥ ಮೆದುಳು.
ಇದು ಈ ಬ್ರಹ್ಮಾಂಡದಲ್ಲಿ ಆ ಪರಮಾತ್ಮ ನಿರಾಕಾರ ಶಿವ ಸೃಷ್ಟಿ ಮಾಡಿರ್ತಕ್ಕಂಥ ಎಲ್ಲ ಅದ್ಭುತಗಳಲ್ಲಿ ಈ ಮನುಷ್ಯನ ಶರೀರ ಮತ್ತು ಮನುಷ್ಯನ ಮೆದುಳೇ ಒಂದು ದೊಡ್ಡ ಅದ್ಭುತ. ಈ ಅದ್ಭುತ ಶರೀರ ಮತ್ತು ಅದ್ಭುತವಾದಂಥ ಈ ಮೆದುಳಿನಿಂದ ಮಾನವ ಮಾಡಬೇಕಾಗಿದ್ದಿದ್ದು ಏನು ಅಂತಂತಂದರೆ, ಈ ಶರೀರವನ್ನು ಯಾರು ಮಾಡಿದರು, ಇದರಲ್ಲಿ ಆತ್ಮವನ್ನು ಯಾರು ಇಟ್ಟರು, ಇದಕ್ಕೆ ಸ್ವಯಂ ಚೈತನ್ಯವನ್ನು, ಸ್ವಯಂ ಅಸ್ತಿತ್ವವನ್ನು ಯಾರು ಕೊಟ್ಟರು ಅನ್ನುವಂತಹ ಆ ನಿರಾಕಾರ ಶಿವನನ್ನು ತಿಳ್ಕೊಂಡ್ರೆ ನಾವು ಈ ಜನ್ಮವನ್ನು, ಈ ಶರೀರವನ್ನು, ಈ ಮೆದುಳನ್ನು ಪಡ್ಕೊಂಡಿದ್ದಕ್ಕೆ ಸಾರ್ಥಕ. ಇಲ್ಲ ಅಂತಂದರೆ ಈ ಜನ್ಮಕ್ಕೆ ಬಂದು ಇಂಥ ಅದ್ಭುತವಾದಂಥ ಶರೀರವನ್ನು, ಇಂಥ ಅದ್ಭುತವಾದ ಮೆದುಳನ್ನು ನಾವು ಇಟ್ಕೊಂಡಿದ್ರೂ ಕೂಡ ಏನು ಪ್ರಯೋಜನ ಇಲ್ಲ. ಆದರೆ ಅಜ್ಞಾನಿಯಾಗಿರ್ತಕ್ಕಂಥ ಈ ಮನುಷ್ಯ ನಾನು ವಿಜ್ಞಾನಿ ಅಂತ ತಿಳ್ಕೊಂಡು ಅವನ ನಾಶಕ್ಕೆ ಏನು ಬೇಕೋ ಅದನ್ನು ವಿಜ್ಞಾನದಲ್ಲಿ ಕಂಡುಹಿಡ್ಕೊಂಡಿದ್ದಾನೆ. ಈ ಒಂದು ಭೂಮಿಯನ್ನು ನಾಶ ಮಾಡಲಿಕ್ಕೆ ಇವನ ಕೈನಲ್ಲಿ ನಾಶ ಮಾಡೋಕ್ಕಾಗೋದಿಲ್ಲ. ಭೂಮಿಯನ್ನು ನಾಶ ಮಾಡೋ ಪ್ರಯತ್ನಕ್ಕೆ ಏನು ಬೇಕೋ ಅದನ್ನು ಸೈನ್ಸ್ ಮುಖಾಂತರ ಮಾಡ್ಕೊಂಡು ಇಟ್ಕೊಂಡಿದ್ದಾನೆ. ಅಣುಬಾಂಬ್ಗಳು ಮಾಡಿದ್ದಾನೆ, ರಾಕೆಟ್ಗಳು ಮಾಡಿದ್ದಾನೆ, ಸಿಡಿಮದ್ದುಗಳನ್ನು ಮಾಡಿದ್ದಾನೆ. ಇವೆಲ್ಲವೂ ಕೂಡ ಅವನ ನಾಶಕ್ಕೆ ಅವನೇ ಮಾಡ್ಕೊಂಡು ಇಟ್ಕೊಂಡಿದ್ದಾನೆ. ಭಸ್ಮಾಸುರನ್ ಥರ ಅವನನ್ನು ಅವನೇ ಸುಟ್ಕೊಂಡನಲ್ಲ, ಹಾಗೆ ಇವನು ಇಂತಹ ಒಂದು ಅದ್ಭುತವಾದಂತಹ ಬುದ್ಧಿಶಕ್ತಿಯನ್ನು, ಮೆದುಳನ್ನು ದೇವರು ಕೊಟ್ಟಿದ್ದಕ್ಕೆ ಈ ಮನುಷ್ಯ ಆ ಭಗವಂತನನ್ನು, ಶಿವನನ್ನು ತಿಳ್ಕೊಳ್ಳೋದು ಬಿಟ್ಟು ನಾನು ಮಹಾವಿಜ್ಞಾನಿ, ನಾನು ಮಹಾಜ್ಞಾನಿ ಅಂತ ತೋರಿಸ್ಕೊಳ್ಳಿಕ್ಕೋಸ್ಕರ ಅವನ ಸರ್ವನಾಶಕ್ಕೆ ಏನು ಬೇಕೋ ಅದನ್ನು ಮಾಡಿಟ್ಕೊಂಡಿದ್ದಾನೆ. ಇವನು ವಿಜ್ಞಾನಿಯೋ ಇಲ್ಲ ಅಜ್ಞಾನಿಯೋ ಆ ದೇವರಿಗೇ ಗೊತ್ತು.